ಬಾಗಲಕೋಟೆ ಜಿಲ್ಲೆಯ ಕಮತಗಿ ಪಟ್ಟಣದ ಶುಭೋದಯ ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳ ವರ್ಷದ ಹರ್ಷ 2025ರ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ದಿವ್ಯಸಾನ್ನಿಧ್ಯವನ್ನು ಶ್ರೀ ಹುಚ್ಚೇಶ್ವರ ಮಹಾಸ್ವಾಮಿಗಳು ವಹಿಸಿದ್ದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಬಾಗಲಕೋಟೆಯ ಬಸವೇಶ್ವರ ಬ್ಯಾಂಕಿನ ಅಧ್ಯಕ್ಷರಾದ ಪ್ರಕಾಶ ತಪಶೆಟ್ಟಿ ನೆರವೇರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಂಸ್ಥೆಯ ಅಧ್ಯಕ್ಷರಾದ ಸಿದ್ದರಾಮಪ್ಪ ಕಡ್ಲಿಮಟ್ಟಿ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು, ಬಿಡಿಸಿಸಿ ಬ್ಯಾಂಕಿನ ಉಪಾಧ್ಯಕ್ಷ ಮುರುಗೇಶ ಕಡ್ಲಿಮಟ್ಟಿ, ಪಟ್ಟಣ ಪಂಚಾಯತ ಅಧ್ಯಕ್ಷ ರಮೇಶ ಜಮಖಂಡಿ, ಉಪಾಧ್ಯಕ್ಷೆ ನೇತ್ರಾವತಿ ನಿಂಬಲಗುಂದಿ, ನಿವೃತ್ತ ಉಪನ್ಯಾಸಕರಾದ ಸಿದ್ದಮ್ಮ ಪಾಟೀಲ, ಸಾಹಿತಿ, ಶಿಕ್ಷಕ ಮಹದೇವ ಬಸರಕೋಡ, ಮೆಲ್ಬ್ರೋ ಶುಗರ್ಸ ಅಧ್ಯಕ್ಷ ಶಿವಾನಂದ ಮೆಳ್ಳಿಗೇರಿ, ಮುಖ್ಯ ಶಿಕ್ಷಕ ಸಂಜೀವ್ ದೇಸಾಯಿ ಹಾಗೂ ಶಾಲಾ ಆಡಳಿತ ಮಂಡಳಿಯ ಸದಸ್ಯರು, ಶಾಲೆಯ ಸಿಬ್ಬಂದಿಗಳು ಸೇರಿದಂತೆ ಇತರರು ಇದ್ದರು.
ನಮ್ಮೆಲ್ಲರ ಮನಗಳನ್ನು ಒಯ್ಯು ದೇವ. ನಮ್ಮೊಳಗಿನ ನಮ್ಮೊಳಗೊಂದು ಜ್ಞಾನದ ಹಣತೆಯನ್ನ ಬೆಳಗು ದೇವ. ನಮ್ಮೊಳಗಿನ ಎಲ್ಲ ಕತ್ತಲೆಗಳನ್ನು ಕಳೆದು ದೂರ ದೃಷ್ಟಿಯ ಚಿಂತನೆಗಳೊಂದಿಗೆ ಬದುಕನ್ನು ಬೆಳಗಿಸುವ ಹಾಗೆ ಮಾಡು ದೇವ ಎಂಬ ಪ್ರಾರ್ಥನೆಗಳೊಂದಿಗೆ ಜ್ಯೋತಿಯನ್ನ ಬೆಳಗು.
ಹೆಜ್ಜೆ ಫೌಂಡೇಶನ್ನ ಸಹಯೋಗದೊಂದಿಗೆ ಶಾಲಾ ಆವರಣದಲ್ಲಿ ಸಸಿ ನೆಡುವ ಮೂಲಕ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮವನ್ನು ಶ್ರೀ ಅಜಯ್ ಕುಮಾರ್ ಸರ್ನಾಯಕ್ ಸರ್ ಅವರು ಹಾಗೂ ಮುರುಗೇಶ್ ಕಡ್ಲಿಮಟ್ಟಿ ಸರ್ ಅವರು ಮತ್ತು ನಮ್ಮ ಸಂಸ್ಥೆಯ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀ ಹುಚ್ಚಪ್ಪ ಸಿಂಹಾಸನ ಸರ್ ಅವರು ಮತ್ತು ಜೊತೆಗೆ ಹೆಜ್ಜೆ ಫೌಂಡೇಶನ್ನ ಸರ್ವ ಸದಸ್ಯರು ಸಸಿ ನೆಡುವುದರ ಮುಖಾಂತರ ಆ ಪರಿಸರ ದಿನಾಚರಣೆ ಕಾರ್ಯಕ್ರಮವನ್ನು ಆಚರಣೆ ಮಾಡಿಕೊಟ್ರು. ದಿನಾಂಕ 21-6-2024ರಂದು ವಿಶ್ವ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ದಿನಾಂಕ 13-7-2024ರಂದು ಮಕ್ಕಳಿಗೆ ಶಾಲಾ ಸಂಸತ್ತು ಅಂದ್ರೆ, ಸಂಸತ್ತು ಅಂದ್ರೆ ಹೇಗಿರುತ್ತೆ ಅಂತ ಅನ್ನುವಂಥ ಒಂದು ಅನುಭವ, ಪಾರ್ಲಿಮೆಂಟರಿ ಅಫೇರ್ಸ್ ಎಲ್ಲ ಏನಿರುತ್ತೆ ಅಂತ ಅನ್ನುವಂಥ ಒಂದು ಅನುಭವ, ಚುನಾವಣೆ ಹೇಗಾಗುತ್ತೆ, ಸೊ ಆ ಎಲ್ಲ ಸಂಗತಿಗಳು ಮಕ್ಕಳಿಗೆ ಗೊತ್ತಾಗಬೇಕು ಅನ್ನುವಂತಹ ದೃಷ್ಟಿಯಿಂದ ಮಕ್ಕಳಿಗೆ ಶಾಲಾ ಸಂಸತ್ತು ರಚನೆ ಮಾಡುವಂತಹ ಒಂದು ಚಟುವಟಿಕೆಯನ್ನು ಕೈಗೊಳ್ಳಲಾಯಿತು.
ಕೋಣೆಯಲ್ಲಿ ನಾಲ್ಕು ಗೋಡೆ ಮಧ್ಯದಲ್ಲಿ ಕಲಿಯುವುದು ಒಂದೇ ಅವ್ರ ಕೆಲಸ. ಅದ್ರ ಜೊತೆಗೆ ಶಿಕ್ಷಕರು ಏನದಾರಪ್ಪ ಅಂದ್ರೆ ಅವ್ರು ಕಲಿಸೋದು ಒಂದೇ ಕೆಲಸ. ಇಂಥ ಒಂದು ಸಂದರ್ಭದಲ್ಲಿ ಮತ್ತೆ ಬೇರೆ ಆಟ ಪಾಠಗಳು ಇದ್ರೆ ಮಾತ್ರ ಈಗ ಈ ಸ್ನೇಹ ಸಮ್ಮೇಳನದಲ್ಲಿ ಅಥವಾ ಹರ್ಷದ ಒಂದು ದಿನಾಚರಣೆಯಲ್ಲಿ ತಾವೆಲ್ಲ ನೋಡಿರ್ಬೋದು, ಭಾಗವಹಿಸಿರ್ಬೋದು. ಪಂದ್ಯಾಟ ಆಗಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು, ಮನರಂಜನೆ ಕಾರ್ಯಕ್ರಮ ಆಗಿರ್ಬೋದು, ಹೀಗೆ ಎಲ್ಲ ರೀತಿ ನಾನಾ ರೀತಿಯ ಒಂದು ಪಂದ್ಯಾಟಗಳು ಏರ್ಪಡಿಸಿದಂಥ ಒಂದು ಆ ಒಂದು ಸೆಲೆಬ್ರೇಟ್ ಮಾಡ್ತಕ್ಕಂಥದ್ದು ವಾರ್ಷಿಕೋತ್ಸವ ಅದನ್ನು ನಡೆಸುವಂಥ ದಿನಾನೇ ಇವತ್ತಿನ ದಿವಸ ಹರ್ಷದ ದಿನ ಮತ್ತು ಸ್ನೇಹ ಸಮ್ಮೇಳನ ದಿನ ಅಂತ ಹೇಳ್ಬೋದು. ಯಾಕಂದ್ರೆ ಏನಾಗುತ್ತೆ ಅಂತಂದ್ರೆ ದಿನನಿತ್ಯ ಅದೇ ಕೆಲಸ ಮಾಡೋದು, ಮನ್ಯಾಗ ಹೋದ ಕೂಡಲೇ ಅದೇ ಹೋಮ್ವರ್ಕ್, ತಂದೆ ತಾಯಿಗಳು ಕೇಳೋದು, ಇವತ್ತೇನು ಹೋಮ್ವರ್ಕ್ ಕೊಟ್ಟಿದ್ರು, ಇದು ಮಾಡಿ ಅನ್ನೋ, ಅದು ಮಾಡಿ ನಾನು ಇದು ಕೇಳಿ ಏನೋ, ಎಷ್ಟು ಮಾರ್ಕ್ಸ್ ಬಿದ್ದಾವೋ, ಏನು ಗ್ರೇಡ್ ಬಿದ್ದಾವ ಅಂತ ಅವ್ರು ಹೇಳೋದು. ಮಗಳು ಶಾಲೆಗೆ ಬಂದ ಕೂಡಲೇ ಶಿಕ್ಷಕರು ಮನ್ಯಾಗ ಏನು ಮಾಡ್ತೀನಿ ಕೆಲಸ, ನಿಮ್ಮ ಅವ್ವ ಅಪ್ಪ ಏನು ಮಾಡ್ತಾರ ಅಂತ ಅವ್ರು ಕೇಳೋದು. ಹಿಂಗಾಗಿ ಏನಪ್ಪ ಅಂದ್ರೆ ಆ ಮಾನಸಿಕ ಒತ್ತಡಕ್ಕೆ ಅವರು ಹಾಗಾಗಿರ್ತದ.
ಕಲಿಸ್ಲಿಲ್ಲಪ್ಪ ಅಂತಂದ್ರೆ, ಫಲಿತಾಂಶ ಬರ್ಲಿಲ್ಲಪ್ಪ ಅಂತಂದ್ರೆ ಮ್ಯಾನೇಜ್ ಮಾಡಿದವ್ರು ಕೇಳ್ತಾರ, ಪಾಲಕರು ಪೋಷಕರು ಕೇಳ್ತಾರೆ. ಅದಕ್ಕೋಸ್ಕರ ಅವರಲ್ಲಿ ಒತ್ತಡ ಇರ್ತದೆ. ಹೀಗಾಗಿ ಏನಾಗೈತಪ್ಪ ಅಂತಂದ್ರೆ, ಇಂಥ ಒಂದು ಕಾರ್ಯಕ್ರಮ ಏರ್ಪಡಿಸೋದ್ರಿಂದ ಅವ್ರಲ್ಲಿ ಇರ್ತಕ್ಕಂಥ ಮಾನಸಿಕ ಒತ್ತಡದಿಂದ ಮುಕ್ತ ಆಗ್ಲಿಕ್ಕೆ ಇಂಥ ಒಂದು ದಿನ ಅವಶ್ಯಕತೆ ಇದೆ. ತಾವೆಲ್ಲರೂ ಕೂಡಿ ಮಾಡಿದಿರಿ. ಎಲ್ಲರೂ ಇರ್ತಕ್ಕಂಥ ನಮ್ಮ ವಿದ್ಯಾರ್ಥಿಗಳಾಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಕೂಡಿಕೊಂಡು ಮಾಡ್ತಕ್ಕಂಥ ಕೆಲಸ ಇವತ್ತಿನ ದಿವಸ ಸ್ನೇಹ ಸಮ್ಮೇಳನ.
ನಾವು ಯೋಚನೆ ಮಾಡೋದೇ ಇಲ್ಲ. ಎಲ್ಲ ಮಕ್ಕಳಲ್ಲಿ ನಾನು ಹಾಗೆ ಆಗ್ಲೇ ಹೇಳಿದ ಹಾಗೆ ಎಲ್ಲ ಮಕ್ಕಳಲ್ಲೂ ಒಬ್ಬ ಚಿನ್ನದ ಬುದ್ಧ ಇದ್ದಾನೆ. ಈ ಜಗತ್ತಿಗೆ ನಾವು ಅವರನ್ನು ಅನಾವರಣಗೊಳಿಸಬೇಕಿದೆ. ಬಹುಶಃ ಮಂಗನಿಗೆ ಈಜು ಅಂದ್ರೆ ಈಜ್ಲಿಕ್ಕೆ ಆಗೋದಿಲ್ಲ, ಮೊಸಳೆಗೆ ಗಿಡ ಹತ್ತಂದ್ರೆ ಗಿಡ ಹತ್ತಕ್ಕಾಗೋದಿಲ್ಲ. ಹಾಗೆ ನಮ್ಮ ಮಕ್ಕಳಲ್ಲಿ ವಿಭಿನ್ನವಾದಂತ ಶಕ್ತಿ ಇದೆ, ವಿಭಿನ್ನವಾದಂತ ಅದ್ಭುತವಾದಂತ ಅಂತಃಪ್ರತಿಭೆ ಇದೆ. ಅದನ್ನ ಗುರುತಿಸಿ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಅವರನ್ನ ಪ್ರೋತ್ಸಾಹಿಸಬೇಕಿದೆ. ಹಾಗಾಗಿ ನಮ್ಮ ಅನುಭವಗಳನ್ನ, ನಮ್ಮ ಗ್ರಹಿಕೆಗಳನ್ನ ನಮ್ಮ ಮಕ್ಕಳ ಮೇಲೆ ಹೇರದೇನೆ ಇವತ್ತಿನ ಪರಿಸ್ಥಿತಿಗೆ ಅನುಗುಣವಾಗಿ, ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ, ಅವರ ಆಸೆ ಆಕಾಂಕ್ಷೆಗಳಿಗೆ ಅನುಗುಣವಾಗಿ ನಾವು ಅವರಿಗೆ ಶಿಕ್ಷಣವನ್ನ ಕೊಡುವಂತ ಯೋಚನೆಯನ್ನ ಮಾಡಬೇಕು. ಬಹುಶಃ ನಮ್ಮಲ್ಲೇ ಅನುಭವಗಳು ಗಟ್ಟಿಗೊಂಡ್ಬಿಟ್ಟಿರ್ತಾವ, ನಮ್ಮ ತಲೆಯಾಗಿರುತ್ತೆ, ನಾವು ಯಾರು ಹೇಳಿದ್ರು ಬದಲೇ ಆಗೋದಿಲ್ಲ. ನನ್ನ ಮಗ ಅಂದ್ರೆ ನಾನು ಹೇಳ್ದಂಗೆ ಆಗ್ಬೇಕು. ಬಹುಶಃ ಅದು ವಾಸ್ತವಿಕತೆಯಲ್ಲಿ ಸಾಧ್ಯ ಇಲ್ಲ. ನಾನು ಸರ್ ಜೊತೆ ಆಗ್ಲೇ ಮಾತಾಡ್ತಾ ಇದ್ದೆ, ನಮಗೆಲ್ಲ ಗೊತ್ತಿದೆ.
ಅಧ್ಯಕ್ಷರಾಗಿ ಬಸವೇಶ್ವರ ಸಹಕಾರಿ ಬ್ಯಾಂಕ್ ಬಾಗಲಕೋಟ್ನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮಾತ್ರವಲ್ಲ, ರಾಜಕೀಯದಲ್ಲೂ ಕೂಡ ತಮ್ಮದೇ ಆಗಿರ್ತಕ್ಕಂತಹ ವಿಶಿಷ್ಟವಾಗಿರ್ತಕ್ಕಂಥ ಸಾಧನೆಯ ಮೂಲಕ ಮುನ್ನುಗ್ಗುತ್ತಿರುವ ಈ ಸವಾಲುಗಳನ್ನು ಮೆಟ್ಟಿ ನಿಂತ ಈ ನಮ್ಮ ಹೆಮ್ಮೆಯ ಶುಭೋದಯ ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ನಿಜಕ್ಕೂ ಇಂದು ಪ್ರಗತಿಯ ಪಥದಲ್ಲಿ ಸಾಗುತ್ತಿದೆ. ಇದಕ್ಕೆಲ್ಲ ಎಲ್ಲ ಪಾಲಕರ, ಎಲ್ಲ ಪೋಷಕರ, ಎಲ್ಲರ ಬೆಂಬಲ ನಿತ್ಯ ನಿರಂತರವಾಗಿ ಈ ಸಂಸ್ಥೆಗಿದೆ. ಆ ಒಂದು ತಮ್ಮೆಲ್ಲರ ಹರಕೆಯ ಫಲವಾಗಿ ಇಂದು ನಮ್ಮ ಸಂಸ್ಥೆ ನಾಡಿನೆಲ್ಲ ಅತ್ಯಂತ ಪ್ರಮುಖತೆಯಲ್ಲಿ ಸಂಸ್ಥೆ ದಿಟ್ಟವಾಗಿರ್ತಕ್ಕಂಥ ಹೆಜ್ಜೆಗಳನ್ನಿಡುತ್ತಾ ಸಾರ್ಥಕ ಸಾಧನೆಯ ಮೈಲುಗಲ್ಲುಗಳನ್ನ ಸಾಧಿಸುತ್ತಾ ಮುನ್ನುಗ್ಗುತ್ತಿದೆ. ಇದಕ್ಕೆಲ್ಲ ಕಾರಣ ಎಲ್ಲ ಪಾತ್ರ ಎಷ್ಟು ಮಹತ್ವದ್ದಾಗಿರುತ್ತದೆಯೋ ಹಾಗೇನೆ ಇಂತಹ ಒಂದು ಸಂಸ್ಥೆ ಎಂಬ ನಾವೆಯನ್ನ ಮುನ್ನಡೆಸಿಕೊಂಡು ಹೋಗುತ್ತಿರುವಂತಹ ಅಧ್ಯಕ್ಷರು ಆಗಿರ್ತಕ್ಕಂತಹ ಶ್ರೀ ಮುರುಗೇಶ್ I Kadlimatti sir ಇವರಿಗೆ ಸಂಸ್ಥೆಯ ಸಿಬ್ಬಂದಿ ಹಾಗೂ ಎಲ್ಲ ನಿರ್ದೇಶಕ ಮಂಡಳಿಯ ಕಾರ್ಯನಿರ್ವಹಿಸುತ್ತಿದೆ. ಅಂತಹ ಎಲ್ಲ ಕಾರ್ಯಗಳಿಗೆ ಶಕ್ತಿಯಾಗಿ ನಿಂತ ಎಲ್ಲ ಗಣ್ಯರನ್ನ ನಾವು ಈ ಕಮತಪುರದ
ಮಕ್ಕಳೆಲ್ಲ ಜೀವಂತ ದೇವರುಗಳು. ಅವರನ್ನ ನಾವು ದೈವಿ ಸ್ವರೂಪದಿಂದ, ದೇವರ ಸ್ವರೂಪದಿಂದ ಕಾಣಬೇಕಾಗ್ತದೆ. ಜೀವಂತ ದೇವರುಗಳನ್ನ ನಾವು ಈ ಶಾಲೆಯಲ್ಲಿ ಕಳಿಸ್ತೇವೆ ಅಂತಂದ್ರೆ, ತಂದೆ ತಾಯಿ ಆದಂಥವರು ಮಾತೃದೇವೋಭವ, ಜನನಿ ಮೊದಲ ಪಾಠಶಾಲೆ ಎನ್ನುವ ಒಂದು ವಾಣಿಯಂತೆ ನಾವು ಮಕ್ಕಳನ್ನ ಪ್ರೇರಕರಾಗಿ ತಯಾರಿಸುವಲ್ಲಿ ಪಾಲಕರ ಪಾತ್ರವೂ ಕೂಡ ಬಹಳ ಮಹತ್ವದ್ದಾಗಿ ಕೂಡ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಶ್ರಮಿಸಿದ್ದಾರೆ ಅನ್ನೋದರಲ್ಲಿ ಅವರ ಒಂದು ಮೊದಲನೆಯದಾಗಿ ಓದುವ ವರದಿ ವಾಚನವೇ ಕನ್ನಡಿಯಾಗಿ ನಮ್ಮ ನಿಮ್ಮೆಲ್ಲರ ನಿಂತಿತು. ಹೀಗಾಗಿ ಈ ಒಂದು ಸಂಸ್ಥೆ ದೇವಿಯ ಶ್ರೀ ಶ್ರೇಷ್ಠವಾಗಿ ಬೆಳೆಯಲಿ, ಬನಶಂಕರಿ ಆಶೀರ್ವಾದ ಈ ಸಂಸ್ಥೆಯ ಮೇಲೆ.
ವರ್ಷದಿಂದ ನೈನ್ತ್ ಮತ್ತು ಟೆಂತನ್ನು ಪರ್ಮಿಷನ್ಗೆ ಕೇಳಿದ್ವಿ. ಅದು ಸಹಿತ ನೈನ್ತ್ ಟೆಂತ್ ಪರ್ಮಿಷನ್ ಆಗುತ್ತೆ. ಅದಕ್ಕೆ ಎಲ್ಲರೂ ಸಹಾಯ ಸಹಕಾರ ನೀಡಿ ಸಂಸ್ಥೆಯನ್ನು ಬೆಳವಣಿಗೆಯಲ್ಲಿ ತಾವು ಪಾಲ್ದಾರರಾಗ್ತೀರಿ ಅಂತ ಹೇಳಿ ಆಶಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಶ್ರೀ.
ಆದರೆ ಊರು ಹೊರಗಡೆ ಆ ಕಡೆ 4 ಕಿಲೋಮೀಟ್ರು, ಈ ಕಡೆ 5-6 ಕಿಲೋಮೀಟ್ರು, ಯಾವ ಕಡೆನೂ ಕೂಡ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಕಟ್ಟಡವನ್ನ, ಅದು ಉತ್ತಮವಾಗಿರ್ತಕ್ಕಂಥ ಕಟ್ಟಡವನ್ನ, ಅಂದ್ರೆ ಅವಾಗಲೇ ಮಾತನಾಡೋ ಕಾಲಕ್ಕೆ ನಮ್ಮ ತಪ್ಶೆಟ್ಟಿ ಅಣ್ಣವರು ಮಾತಾಡೋ ಕಾಲಕ್ಕೆ ಹೇಳಿದ್ರು, ಮುರುಗೇಶ್ ಅವರು ಯಾವುದರ ಒಂದು ಕೆಲಸ ಹಿಡಿದ್ರು ಅಂತಂದ್ರೆ ಬಹಳ ಗಟ್ಟಿಯಾಗಿ ಮಾಡ್ತಾರೆ ಮತ್ತು ಅದರ ಮುಂದಿನ ಯೋಚನೆಗಳನ್ನ, ಆಲೋಚನೆಗಳನ್ನ ಹಿಂದೆ ಮುಂದೆ ಮಾಡ್ದೇನೆ ಯೋಚನೆ ಮಾಡ್ದೇನೆ ಮಾಡ್ತಕ್ಕಂಥದ್ದು. ಯಾಕಂದ್ರೆ ಒಳ್ಳೆ ಕೆಲಸ ಮಾಡ್ಬೇಕಾಗಿತ್ತು ಅಂತಂದ್ರೆ ಬಹಳ ಸರಿ ಯೋಚನೆ ಮಾಡಬಾರ್ದು, ಬಹಳ ಸರಿ ಯೋಚನೆ ಮಾಡಬಾರ್ದು. ರಾಮಾಯಣದಲ್ಲಿ ಒಂದು ಮಾತು ಬರ್ತದೆ, ರಾಮಾಯಣದಲ್ಲಿ ಒಂದು ಮಾತು ಬರ್ತದೆ. ರಾವಣ ಬಹಳತ್ತೇನು ಮಾತಾಡಂಗಿಲ್ಲ. ರಾವಣ ಕೊನೆಯ ಕಾಲದಲ್ಲಿ ಸಾಯ್ತಕ್ಕಂಥ ಸಂದರ್ಭ ರಾಮ ಲಕ್ಷ್ಮಣನಿಗೆ ಹೇಳ್ತಾನೆ, ರಾಮ ಲಕ್ಷ್ಮಣನಿಗೆ ಹೇಳ್ತಾನೆ, ಹೋಗು, ರಾವಣ ಬಹಳ ದೊಡ್ಡ ಪಂಡಿತ, ಬಹಳ ದೊಡ್ಡ ಶಿವಭಕ್ತ, ಅಕಸ್ಮಾತ್ ಒಂದು ತಪ್ಪನ್ನ ಎಸಗದೆ ಇದ್ರೆ ಇವತ್ತಿಗೆ ಅವ ರಾಕ್ಷಸ ಆಗ್ತಿರ್ಲಿಲ್ಲ. ಅವನ ದೂರದೃಷ್ಟಿ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು ರಾವಣನೊಂದು. ರಾವಣನ ಎಷ್ಟು ಅದ್ಭುತವಾಗಿರ್ತಕ್ಕಂಥದ್ದು ಅಂದ್ರೆ ಒಂದು ಯೋಚನೆ ಇತ್ತು ಅವನು. ಮುಂದೆ ಆ ಸಂದರ್ಭ ಬರ್ತದೆ. ಅವನು ರಾಮ ಹೇಳ್ತಾನೆ, ಹೋಗು ರಾವಣನ ಹತ್ರ ಒಂದೆರಡು ಸೂತ್ರಗಳನ್ನ ಕೇಳ್ಕೊಂಡು ಬಾ ಅಂತ ಹೇಳ್ತಾನೆ. ಹನಿ ಹನಿ ಬಡ್ಕೋತಾನ ಲಕ್ಷ್ಮಣ, ಅವ ಇಲ್ಲಿವರೆಗೆ ನಮ್ಮ ವೈರಿಯಾಗಿ ಅವನ ಜೊತೆ ಯುದ್ಧ ಮಾಡಿ ಕೊನೆ ಕಾಲಕ್ಕೆ ಅವನ ಕೊನೆಯ ಸಂದರ್ಭದಲ್ಲಿದ್ದಾನೆ, ಅವನ ಹತ್ರ ಹೋಗಿ ವಿದ್ಯೆ ಕಲ್ತು ಬಾ ಅಂತ ಹೇಳ್ತಾನೆ. ಅಂದ್ರೆ ನಿನಗೆ ಗೊತ್ತಾಗಂಗಿಲ್ಲ, ಹೋಗಿ ರಾವಣನ ಹತ್ರ ಹೋಗಿ ಕಲ್ಕೊಂಡು ಬಾ ಅಂತ ಹೇಳ್ತಾನೆ. ಅವಾಗ ಲಕ್ಷ್ಮಣ ಬಂದು ಕೇಳ್ತಾನೆ, ರಾಮ ಹೇಳಿ ಕಳಿಸಿದ್ದಾನೆ, ಒಂದೆರಡು ಒಳ್ಳೆ ವಿಚಾರಗಳನ್ನು ಹೇಳು, ಬದುಕಿಗೆ ಬೇಕಾಗಿರ್ತಕ್ಕಂಥದ್ದು ಅಂದ್ರೆ ರಾವಣ ಹೇಳ್ತಾನೆ. ಅದಕ್ಕೆ ರಾವಣನ ಸೂತ್ರಗಳಂತ ಕರೀತಾರೆ. ಏನ್ ಹೇಳ್ತಾನೆ ಅಂದ್ರೆ, ನೀನು ಒಳ್ಳೆ ಕೆಲಸ ಮಾಡ್ಬೇಕಾಗಿತ್ತಂದ್ರೆ ಒಟ್ಟ ಯೋಚನೆ ಮಾಡಕ್ ಹೋಗ್ಬೇಡ, ಒಳ್ಳೆ ಕೆಲಸ ಇತ್ತಂದ್ರೆ ಮಾಡಿಬಿಡು. ಕೆಟ್ಟ ಕೆಲಸ ಮಾಡ್ಬೇಕಾಗಿತ್ತು ಅಂತಂದ್ರೆ ಬಹಳ ಸರಿ ಯೋಚನೆ ಮಾಡು ಅಂತಕ್ಕಂಥ ಮಾತನ್ನ ರಾವಣ.